ಲೋಕ ಸಮರಕ್ಕೆ ಜೆಡಿಎಸ್ ಕೂಡ ಭರ್ಜರಿಯಾಗಿ ತನ್ನ ತಯಾರಿಯನ್ನು ನಡೆಸ್ತಾ ಇದೆ. ಈಗಾಗಲೇ ಸಭೆಗಳ ಮೇಲೆ ಸಭೆಯನ್ನು ಮಾಡಿರುವಂತಹ ಜೆಡಿಎಸ್ ದಳಪತಿಗಳ ಸಭೆಯ ಬಳಿಕ ಲೋಕ ಅಖಾಡಕ್ಕೆ ನಿಖಿಲ್ ಎಂಟ್ರಿಯ ಕುರಿತಂತೆ ಕೂಡ ಒಂದಷ್ಟು ತಯಾರಿಯನ್ನು ನಡೆಸಿದೆ. ಇಂದು ಮಂಡ್ಯ ವ್ಯಾಪ್ತಿಯ ಶಾಸಕರು, ಮುಖಂಡರ ಜೊತೆ ಕೂಡ ಸಭೆಯನ್ನು ನಡೆಸಲಾಗುತ್ತೆ. ಯುವ ಘಟಕ ರಾಜ್ಯಾಧ್ಯಕ್ಷ ನಿಖಿಲ್ ಮಹತ್ವದ ಸರಣಿ ಚರ್ಚೆಯನ್ನು ನಡೆಸಲಿದ್ದಾರೆ. ನಿನ್ನೆ ಕೋಲಾರ ನಾಯಕರು, ಮುಖಂಡರ ಜೊತೆಗೆ ಸಭೆಯಾಗಿದೆ, ಸರಣಿ ಸಭೆಗಳು. ಹಾಗಾಗಿ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಜೆಡಿಎಸ್ ಕೂಡ ತನ್ನ ತಯಾರಿಯನ್ನು ಆರಂಭ ಮಾಡಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಬಟ್ ಈ ದಳಪತಿಗಳ ಸಭೆಯ ಬಳಿಕ ಲೋಕ ಅಖಾಡಕ್ಕೆ ನಿಖಿಲ್ ಎಂಟ್ರಿಯ ಕುರಿತಂತೆ ಕೂಡ ಒಂದಷ್ಟು ತಯಾರಿ ಅನ್ನೋದು ನಡೀತಾ ಇದೆ. ಈ ಬಾರಿ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರ ಏನಿದೆ ಬಹಳಷ್ಟು ಕುತೂಹಲವನ್ನು ಹುಟ್ಟು ಹಾಕ್ತಾ ಇದೆ. ಮಂಡ್ಯ ಕ್ಷೇತ್ರ ತಮ್ಮ ತೆಕ್ಕೆಗೆ ಸಿಗಲಿದೆ ಅನ್ನುವಂಥ ವಿಶ್ವಾಸದಲ್ಲೇ ನಿಖಿಲ್ ಇಲ್ಲಿ ಸಭೆಯನ್ನು ನಡೆಸ್ತಾ ಇರುವಂಥದ್ದು. 2019ರಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಸೋಲು ಕಂಡಿದ್ದಾರೆ ನಿಖಿಲ್. ಗೆಲುವಿನ ವಿಶ್ವಾಸ ಇದೆ ಮತ್ತು ಬಿಜೆಪಿ ಜೊತೆಗಿನ ಮೈತ್ರಿ ಅನ್ನೋದಿದೆ. ಈ ಸಂದರ್ಭದಲ್ಲಿ ಸಹಜವಾಗಿ ಒಂದು ಬೆಂಬಲ ಅನ್ನೋದು ಸಿಕ್ಕಿರೋದ್ರಿಂದಾಗಿ ಈ ಬಾರಿ ಗೆಲುವಿನ ವಿಶ್ವಾಸದಲ್ಲಿ ನಿಖಿಲ್ ಇದ್ದಾರೆ ಅಂತಲೇ ಹೇಳಬಹುದು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಈಗ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಜೆಡಿಎಸ್ ಕೂಡ ಎಲ್ಲ ತಯಾರಿಯನ್ನು ನಡೆಸ್ತಾ ಇದೆ. ವಿಶೇಷವಾಗಿ ನಿಖಿಲ್ ಎಂಟ್ರಿ ಕುರಿತಂತೆ ಏನಿದೆ ಮಾಹಿತಿ?
ದಿವ್ಯಶ್ರೀ, ನಿಖಿಲ್ ಕುಮಾರಸ್ವಾಮಿ ನಿನ್ನೆಯಿಂದ ಏನು ಬೆಂಗಳೂರಿನ ಘಟಕ ಇರ್ಬೋದು ಮತ್ತು ಬೇರೆ ಬೇರೆ ಜಿಲ್ಲಾ ಘಟಕಗಳ ನಾಯಕರ ಜೊತೆ ಸಭೆಯನ್ನು ನಡೆಸ್ತಾ ಇದ್ದಾರೆ. ಅವರು ಜೆಡಿಎಸ್ ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಿನ್ನೆಯಿಂದ ಆ ಒಂದು ಯುವ ಘಟಕವನ್ನ ಒಂದಷ್ಟು ಎನರ್ಜೈಸ್ ಮಾಡ್ಲಿಕ್ಕೆ ಅಥವಾ ಏನೋ ಸಂಘಟನಾತ್ಮಕವಾಗಿ ಮತ್ತಷ್ಟು ಪುನಶ್ಚೇತನಗೊಳಿಸಲಿಕ್ಕೆ, ಅದೇ ರೀತಿ ಮುಂಬರುವಂತ ಲೋಕಸಭಾ ಚುನಾವಣೆಗೆ ಬಿಜೆಪಿ ಜೊತೆ ಮೈತ್ರಿ ಆಗಿರುವ ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ನಾಯಕರು ಜೊತೆ, ಬಿಜೆಪಿ ನಾಯಕರು ಪಕ್ಷದ ಕಾರ್ಯಕರ್ತರು ಜೊತೆ ಯಾವ ತರ ಇರ್ತಾರೆ ಮತ್ತು ನೀವು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಚರ್ಚೆ ನಡೆಸಲಾಗ್ತಾ ಇದೆ. ಮತ್ತು ಪಕ್ಷಕ್ಕೆ ಒಂದು ವೇಳೆ ಜೆಡಿಎಸ್ ಪಕ್ಷಕ್ಕೆ 3-4 ಸೀಟ್ಗಳನ್ನ ಲಭ್ಯ ಆಗ್ಬೋದು. ಹೊಂದಾಣಿಕೆ ಪ್ರಕಾರ 4-5 ಸೀಟ್ಗಳನ್ನ ಕೇಳ್ತಾ ಇದ್ದಾರೆ. ಒಂದು ಹಾಸನ, ಇನ್ನೊಂದು ಮಂಡ್ಯ, ಮೈಸೂರು, ಅದೇ ರೀತಿ ತುಮಕೂರು ಇರ್ಬೋದು, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ, ಇವಿಷ್ಟು ಪ್ರದೇಶಗಳಲ್ಲಿ ಜೆಡಿಎಸ್ ನ ಪ್ರಾಬಲ್ಯ ಇದೆ. ಆ ಒಂದು ಕ್ಷೇತ್ರಗಳನ್ನ ನಮ್ಮ ತೆಕ್ಕೆಗೆ ಕೊಡಿ ಅಂತ ಡಿಮ್ಯಾಂಡ್ ಅನ್ನ ಬಿಜೆಪಿ ವರಿಷ್ಠರು ಮುಂದಿಟ್ಟಿದ್ದಾರೆ. ಬಿಜೆಪಿ ವರಿಷ್ಠರು ಅಳೆದು ತೂಗಿ ಒಂದ್ 2-3 ಸ್ಥಾನಗಳನ್ನ ಕೊಡ್ಬೋದು ಅಂತ ಲೆಕ್ಕಾಚಾರ ಇದೆ. ಅದರಲ್ಲಿ ಮಂಡ್ಯ ಕ್ಷೇತ್ರನೂ ಸಹ ಒಂದು. ಮಂಡ್ಯ ಕ್ಷೇತ್ರಕ್ಕೆ ಹೇಳಿ ಕೇಳಿ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಕಣಕ್ಕಿಳಿದು ಅಲ್ಲಿ ಸೋಲನ್ನ ಅನುಭವಿಸಿದ್ರು. ಹೀಗಾಗಿ ಆ ಸೋಲಿನ ಸೇಡನ್ನ ತೀರಿಸ್ಕೊಳ್ಳಿಕ್ಕೋಸ್ಕರ ಅವರು ಕಾತರರಾಗಿದ್ದಾರೆ. ಆದ್ರೆ ಮೊನ್ನೆ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಸುಮಲತಾ ಅವರ ಬೆಂಬಲಿಗ ಅಂತ ಸಚ್ಚಿದಾನಂದ ಅವರನ್ನ ಕರೆಸಿ ಮಾತುಕತೆ ನಡೆಸುವ ಮೂಲಕ ಒಂದ್ ವೇಳೆ ಸುಮಲತಾ ಅವ್ರಿಗೆ ಆ ಕ್ಷೇತ್ರವನ್ನ ಬಿಜೆಪಿ ಅವರು ಉಳಿಸ್ಕೊಂಡಿದ್ದೆ ಆದಲ್ಲಿ ಸುಮಲತಾ ಅವ್ರಿಗೆ ಬೆಂಬಲವನ್ನ ಕೊಡ್ತೇವೆ ನಾವು. ಹಾಗಾಗಿ ನಮಗೆ ಬೆಂಗಳೂರು ಗ್ರಾಮಾಂತರ ಅಥವಾ ಕೋಲಾರ, ಚಿಕ್ಕಬಳ್ಳಾಪುರ ಇವು ಯಾವ್ದಾದ್ರು ಒಂದು ಕ್ಷೇತ್ರಗಳನ್ನ ಮತ್ತು ತುಮಕೂರು ಕ್ಷೇತ್ರಗಳನ್ನ ಬಿಟ್ಕೊಡಿ ಅಂತ ಡಿಮ್ಯಾಂಡ್ ಅನ್ನ ಇಡ್ಬೋದು. ಹೀಗಾಗಿ ಸಹಜವಾಗಿ ಮಂಡ್ಯ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಾಬಲ್ಯ ಜೆಡಿಎಸ್ಗೆ ಇದೆ. ಹೀಗಾಗಿ ಆ ಒಂದು ಕ್ಷೇತ್ರವನ್ನು ಸಹ ಉಳಿಸ್ಕೊಳ್ಬೇಕು ಅಂತ ಒಂದು ತಂತ್ರವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಕುಮಾರಸ್ವಾಮಿ ಅವರು ಚಿಕ್ಕಮಗಳೂರಿನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಅಲ್ಲಿ ಮಂಡ್ಯದ ಹಲವಾರು ಜನ ನಾಯಕರು ಅಲ್ಲಿ ತೆರಳಿ ಕುಮಾರಸ್ವಾಮಿ ಅವರನ್ನ ಮಂಡ್ಯದಿಂದ ಕಣಕ್ಕಿಳಿಸಿ ಅಂತ ಅನ್ನೋ ಚಿಂತನೆಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತೆ ದೇವೇಗೌಡರನ್ನ ಒಂದ್ ವೇಳೆ ಕುಮಾರಸ್ವಾಮಿ ಕಣಕ್ಕಿಳಿದಿದ್ದಲ್ಲಿ ದೇವೇಗೌಡರನ್ನ ಕಣಕ್ಕಿಳಿಸಿ ಆ ಕ್ಷೇತ್ರವನ್ನ ಮಂಡ್ಯ ಗೌಡರ ಒಕ್ಕಲಿಗರ ಬೆಲ್ಟ್ ಆಗಿರೋ ಕಾಣಿಸೋ ಜೆಡಿಎಸ್ ನ ಪ್ರಾಬಲ್ಯ ಕ್ಷೇತ್ರ, ಅದನ್ನ ಉಳಿಸ್ಕೊಳ್ಬೇಕು ಅನ್ನೋ ಲೆಕ್ಕಾಚಾರವನ್ನ ಕುಮಾರಸ್ವಾಮಿ ಮೇಲೆ ಹಲವಾರು ನಾಯಕರು ಒತ್ತಡ ಇರುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಂದು ಮಧ್ಯಾಹ್ನ ಕುಮಾರಸ್ವಾಮಿ ಬೆಂಗಳೂರಿಗೆ ಆಗಮಿಸುವ ಸಾಧ್ಯತೆ ಇದೆ ಮತ್ತು ಇಂದು ನಡೆಯುವಂತ ಸಭೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಏನು ಯುವ ಘಟಕದ ಸಭೆ ಇದೆ, ಆ ಸಭೆಯಲ್ಲಿ ಕುಮಾರಸ್ವಾಮಿ ಭಾಗವಹಿಸುವ ಸಾಧ್ಯತೆ ಇದೆ. ಹೀಗಾಗಿ ದೇವೇಗೌಡರು ಅಥವಾ ಕುಮಾರಸ್ವಾಮಿ ಅಥವಾ ನಿಖಿಲ್ ಕುಮಾರಸ್ವಾಮಿ ಯಾರಾದ್ರೂ ಮೂರರಲ್ಲಿ ಯಾರೋ ಒಬ್ಬರು ಈ ಕ್ಷೇತ್ರವನ್ನ ಮತ್ತೊಮ್ಮೆ ನೀವು ಸ್ಪರ್ಧಿಸುವ ಮೂಲಕ ನಮ್ಮ ಪಕ್ಷಕ್ಕೆ ತೆಗೆದುಕೊಳ್ಳಿ ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. ಹೀಗಾಗಿ ಆ ಸಂಬಂಧಪಟ್ಟಂತೆ ಒಂದ್ ವೇಳೆ ಬಿಜೆಪಿ ವರಿಷ್ಠರು ನಮಗೆ ಈ ಒಂದು ಕ್ಷೇತ್ರನ ಬಿಟ್ಟು ಕೊಟ್ಟಿದೆ, ಅದಲ್ಲಿ ನಾವೇನ್ ಮಾಡ್ಬೇಕು, ಒಂದ್ ವೇಳೆ ಬಿಟ್ಟು ಕೊಡದಿದ್ದಲ್ಲಿ ಪಕ್ಷದ ಕಾರ್ಯಕರ್ತರು ಯಾವ ರೀತಿ ಆ ಅಭ್ಯರ್ಥಿಗೆ ದುಡಿಬೇಕು ಅನ್ನೋ ಬಗ್ಗೆನೂ ಸಹ ಒಂದಷ್ಟು ಚರ್ಚೆಗಳು ನಡೆಸಲಾಗ್ತಾ ಇದೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಎಂಟ್ರಿಯಿಂದ ಒಂದಷ್ಟು ಕ್ಷೇತ್ರದಲ್ಲಿ ಮತ್ತು ಪಕ್ಷದ ಯುವ ಘಟಕದಲ್ಲಿ ಒಂದಷ್ಟು ಹುರುಪು ಹುಮ್ಮಸ್ಸನ್ನ ತುಂಬುವಂತ ಒಂದು ಕೆಲಸವನ್ನ ಮಾಡ್ತಾರೆ ಮತ್ತು ಲೋಕಸಭಾ ಚುನಾವಣೆಗೆ ಪಕ್ಷದ ಕಾರ್ಯಕರ್ತರನ್ನು ಸಹ ಉರಿಗೊಳಿಸುವಂತ ಒಂದು ಕೆಲಸ ಈ ಒಂದು ಸಭೆಯಲ್ಲಿ ಆಗುವಂತ ಸಾಧ್ಯತೆ ಇದೆ. ದಿವೇಶ್.
Thank you ಮಾಹಿತಿಗಾಗಿ ರಾಜಪ್ಪ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.